ಸೊ ವೀಕ್ಷಕರೇ, welcome back to another video. ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಸಖತ್ತಾಗಿ ವೈರಲ್ ಆಗ್ತದೆ. ಈಗ virat kohli ಅವರು csk ತಂಡದಲ್ಲಿ ಆಡ್ತಾರಂತೆ. ಇನ್ನು ರೋಹಿತ್ ಶರ್ಮಾ ಅವರು ಈಗ ರಾಜಸ್ಥಾನ್ ರಾಯಲ್ಸಲ್ಲಿ ಆಡ್ತಾರಂತೆ. ಇನ್ನು ಮಹೇಂದ್ರ ಸಿಂಗ್ ಧೋನಿ ಅವರಂತೂ rcb ತಂಡದಲ್ಲಿ ಆಡ್ತಾರಂತೆ. ಈ ಒಂದು ನ್ಯೂಸು ಸಿಕ್ಕಾಪಟ್ಟೆ ಇಲ್ಲಿ ಸದ್ದು ಮಾಡ್ತಿದೆ. ಆಲ್ಮೋಸ್ಟ್ ನೀವು ನೋಡಿರ್ತೀರಾ, ಸೋಷಿಯಲ್ ಮೀಡಿಯಾದಲ್ಲಿ ಇರೋರಿಗೆ ಇದನ್ನು ಹೆಚ್ಚಾಗಿ ಹೇಳೋದು ಬೇಕಾಗಿಲ್ಲ. ಈ ಒಂದು ನ್ಯೂಸು ಸಿಕ್ಕಾಪಟ್ಟೆ ಇಲ್ಲಿ ಸೌಂಡ್ ಕೂಡ ಮಾಡ್ತಿದೆ. ನಿಮಗೆ ಅನಿಸ್ಬೋದು, ಏನಪ್ಪ ಆಲ್ರೆಡಿ I P L start ಆಗಿ ಎಲ್ಲರೂ ಯಾವ್ಯಾವ ಟೀಮಲ್ಲಿ ಇದ್ದಾರೆ ಅಂತ ಗೊತ್ತಾಗಿದೆ, ಆದರೆ ಇದೇನಪ್ಪ ಇದು ಹೊಸ ಕತೆ ಅಂತ ಕೂಡ ಅನಿಸ್ಬೋದು. ಬಟ್ ಆದರೆ ಈಗ ಒಂದು ಟೆಕ್ನಾಲಜಿ ಯಾವ ರೀತಿ ಇದೆ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ಗೊತ್ತಿದೆ. ಬಟ್ ಆದರೆ ಈಗ ಹತ್ತು ಟೀಮ್ ಏನಿದೆ I P ಎಲ್ದು, ಈಗ csk ಆಗಿರ್ಬೋದು, ಆರ್ ಆರ್ ಆಗಿರ್ಬೋದು, D C, G T, R C B, S R H, M I, D C, K K R, P B K S, ಈ ಹತ್ತು ಟೀಮ್ಗಳಲ್ಲಿ ಯಾರ್ಯಾರು ನಾಯಕರಾಗಿದ್ದಾರೆ ಮತ್ತೀಗ ಯಾರ್ಯಾರು ಯಾವ ತಂಡದಲ್ಲಿದ್ದಾರೆ ಅಂತ ಗೊತ್ತು. ಬಟ್ ಆದರೆ ಈಗ ಒಂದು ಎ ಐ ತಂತ್ರಜ್ಞಾನದ ಮೂಲಕ ಒಂದು ವಿಡಿಯೋ ಮಾಡಿದ್ದಾರೆ. ನಿಜವಾಗ್ಲೂ ನೋಡೋಕ್ಕೂ ಕೂಡ ಖುಷಿ ಆಗುತ್ತೆ. ಬಟ್ ಆದರೆ ಅದರಲ್ಲಿ ಯಾವ ತಂಡದಲ್ಲಿ ಯಾರು ಬೇಕಾದರೂ ಇಲ್ಲಿ ಚೇಂಜ್ ಆಗ್ಬೋದೇನೋ. ಬಟ್ ಆದರೆ ನಮ್ಮ virat kohli ಅವರು ಮಾತ್ರ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟಾಗಿ ಇಲ್ಲಿ csk ತಂಡದಲ್ಲಿ ಆಡಲ್ಲ ಅನ್ನೋದಂತೂ ಗೊತ್ತು. ಬಟ್ ಆದರೆ ಅವ್ರ ಕ್ರಿಯೇಟಿವಿಟಿ ಅವ್ರದ್ದೇನಿದೆ ಅವ್ರು ತೋರಿಸಿದ್ದಾರೆ. ಈಗ ಒಂದು ವಿಡಿಯೋ ಕೂಡ ಇಲ್ಲಿ ನಾನು ಮುಂದ್ಗಡೆ ಹಾಕಿದ್ದೀನಿ, ನೀವು ನೋಡಿರ್ತೀರಾ. csk ತಂಡದಲ್ಲಿ virat kohli ಅವರು ಆಡ್ತಾರೆ ಅಂತಂದ್ಬಿಟ್ಟು ಅವ್ರಿಗೆ ಅನ್ಸಿದೆಯೇನೋ, ಬಟ್ ಆ ರೀತಿ ಒಂದು ವಿಡಿಯೋ ಮಾಡಿದ್ದಾರೆ. ಇನ್ನಿಲ್ಲಿ ರೋಹಿತ್ ಶರ್ಮಾ ಅವರು ರಾಜಸ್ಥಾನ್ ರಾಯಲ್ಸ್ ತಂಡದಲ್ಲಿ ಆಡಬೇಕಂತೆ. ಶುಭಮನ್ ಗಿಲ್ ಅವರು dc ತಂಡದಲ್ಲಿ, gt ತಂಡದಲ್ಲಿ ಶ್ರೇಯಸ್ ಅಯ್ಯರ್ ಅವರು, ಇನ್ನು rcb ತಂಡದಲ್ಲಿ ಧೋನಿಯವರು ಆಡಬೇಕು ಅಂತ ಅಂದ್ಬಿಟ್ಟು ಅವ್ರಿಗೆ ಅನಿಸಿದೆ ಅಂತ ಕಾಣಿಸುತ್ತೆ. ಮತ್ತು srh ತಂಡದಲ್ಲಿ ಸಂಜು ಅವರು ಆಡಬೇಕಂತೆ. M ಐಗೆ ಇಲ್ಲಿ ರಿಷಬ್ ಪಂತು, D ಸಿಗೆ ಪ್ಯಾಟ್ ಕಮಿಂಗ್ಸು, ಕೆ ಕೆ ಆರ್ಗೆ ಕೆ ಎಲ್ ರಾಹುಲು, ಪಂಜಾಬ್ ಕಿಂಗ್ಸ್ಗೆ ಅಜಿಂಕ್ಯ ರಹಾನೆ. ಈ ರೀತಿಯಾದ ಒಂದು ಎ ಐ ತಂತ್ರಜ್ಞಾನದ ಮೂಲಕ ಒಂದು ವಿಡಿಯೋ ಎಡಿಟ್ ಮಾಡಿದ್ದಾರೆ. ನೋಡೋಕ್ಕೇನೋ ಚೆನ್ನಾಗಿದೆ. ಬಟ್ ಆದರೆ ಇಲ್ಲಿ ಏನು I P L ಅಲ್ಲಿ ಹತ್ತು ಟೀಮ್ ಇದೆಯೋ, ಯಾರು ಯಾವ ಟೀಮಿಗೆ ಬೇಕಾದರೂ ಇಲ್ಲಿ ಚೇಂಜ್ ಆಗ್ಬೋದು. ಆದರೆ ತೌಸಂಡ್ಗೆ ತೌಸಂಡ್ ಪರ್ಸೆಂಟು ಇಲ್ಲಿ virat kohli ಅವರು ಮಾತ್ರ csk ತಂಡದಲ್ಲಿ ಆಡಲ್ಲ. ನಿಜವಾಗ್ಲೂ ಕೂಡ ಈ ರೀತಿ ಆದರೆ ಚೆನ್ನಾಗಿರುತ್ತೆ ಅನ್ನೋ ಗೊತ್ತಿಲ್ಲ. ಏನಕ್ಕೆ ಅಂತಂದರೆ ಇಲ್ಲಿ virat kohli ಅವ್ರನ್ನ ಬಿಟ್ಬಿಟ್ಟು ಮಿಗ್ದವರೆಲ್ಲರೂ ಕೂಡ ಅಷ್ಟೇ. rcb ಪರ ಇಲ್ಲಿ ಧೋನಿಯವರಂತೂ ಆಡೋಕ್ಕೆ ಚಾನ್ಸೇ ಇಲ್ಲ. ಆಲ್ರೆಡಿ ಇವಾಗ ನೆಕ್ಸ್ಟ್ ಇಯರ್ ರಿಟೈರ್ಮೆಂಟ್ ತೊಗೊತಾರೋ ಯಾವಾಗ ಅಂತಲೇ ಗೊತ್ತಿಲ್ಲ. ಇಲ್ಲ ಅಂತ ಇನ್ನೂ ಎರಡು ವರ್ಷದ ಹಿಂದೆನೇ ತೊಗೋಬೇಕಿತ್ತು ಅಂತ ಕೂಡ ಇಲ್ಲಿ ಕೆಲವೊಬ್ಬರು ಮಾತಾಡ್ಕೊತಾರೆ. ಬಟ್ ಏನೇ ಆದರೂ ಕೂಡ ಇವರು ಏನು ಎಡಿಟ್ ಮಾಡಿದ್ದಾರೆ ಎ ಐ ತಂತ್ರಜ್ಞಾನ ಮೂಲಕ ತುಂಬ ಚೆನ್ನಾಗಿ ಎಡಿಟ್ ಮಾಡಿದ್ದಾರೆ. ಪ್ರತಿಯೊಬ್ಬರು ಕೂಡ ಈಗ ಯಾವ್ಯಾವ ತಂಡದಲ್ಲಿದ್ರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಅನಿಸಿದೆಯೋ ಆ ಒಂದು ವಿಡಿಯೋ ಆ ರೀತಿ ಎಡಿಟ್ ಮಾಡಿದ್ದಾರೆ. ಸೊ ವೀಕ್ಷಕರೇ, ಈ ಒಂದು ವಿಡಿಯೋ ಸಖತ್ತಾಗಿ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡ್ತಾಯಿದೆ. ಬಟ್ ನಿಮಗೇನು ಅನಿಸ್ತು ಈ ವಿಡಿಯೋ ನೋಡಿಬಿಟ್ಟು ಅಂತ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.